Welcome to my channel. Bhagyalakshmi ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಭಾಗ್ಯ ತನ್ವಿ ಜೊತೆ ಮಾತಾಡ್ತಿರ್ತಾರೆ. ಬಂಗಾರಿ, ನಿಮ್ದಿನ್ನು ಚಿಕ್ಕ ವಯಸ್ಸು, ನಿಮ್ಗಳನ್ನ ಕಟ್ಟಾಕ್ತಿದೀವಿ ಅಂತ ನಿಮ್ಗೆ ಅನ್ಸ್ಬೋದು, ಇದೆಲ್ಲ ಮಾಡ್ತಿರೋದು ನಿಮ್ ಒಳ್ಳೇದಕ್ಕೋಸ್ಕರ ಅಂತ ಭಾಗ್ಯ ಅಂತಾರೆ. ಆಗ ತನ್ವಿ ಹೂ ಅಂತ ಹೇಳಿ ತಲೆ ಅಲ್ಲಾಡಿಸ್ತಾರೆ. ಬರೀ ಹೂ ಅಂತ ಹೇಳಿ ತಲೆ ಅಲ್ಲಾಡ್ಸೋದಲ್ಲ, ಅವಳು ಹೇಳ್ದಂಗೆ ನಡ್ಕೋಬೇಕು ಅಂತ ಕುಸುಮ ಬೈತಾರೆ. ನನ್ ಮಗಳು ಕಾಡಲ್ ಬಿಟ್ರು ಅಮ್ಮ ಅಂತ ಓಡ್ ಬರ್ತಾಳೆ. ಹೀಗಿರ್ಬೇಕಾದ್ರೆ ಯಾರೋ ಮೂರನೇವ್ರು ನಿಮ್ ಮಗಳನ್ನ ಅಲ್ಲಿ ನೋಡಿದ್ವಿ ಇಲ್ಲಿ ನೋಡಿದ್ವಿ ಅಂತ ಬಂದ್ ಹೇಳಿದ್ರೆ ನನ್ಗೆ ಬೇಜಾರಾಗಲ್ವಾ ಬಂಗಾರಿ ಅಂತ ಭಾಗ್ಯ ತನ್ವಿಗೆ ಹೇಳ್ತಾರೆ. ಸಾರಿ ಅಮ್ಮ, ಇನ್ ಯಾವತ್ತೂ ಈ ತರ ಮಿಸ್ಟೇಕ್ ನಾನ್ ಮಾಡಲ್ಲ ಅಮ್ಮ ಅಂತ ತನ್ವಿ ಹೇಳ್ತಾರೆ. ಮನುಷ್ಯರು ಅಂದ್ಮೇಲೆ ತಪ್ಪು ಮಾಡೋದು ಸಹಜ, ಮಾಡಿದ ತಪ್ಪನ್ನ ತಿದ್ಕೊಂಡು ನಡಿಬೇಕು, ಅವಾಗ್ಲೇ ನಮ್ ಬದುಕು ಸಾರ್ಥಕ ಅನ್ಸೋದು ಅಂತ ಭಾಗ್ಯ ಹೇಳ್ತಾರೆ. ಮಕ್ಳಿಗೆ ಹೇಗ್ ಬುದ್ಧಿ ಕಲ್ಸ್ಬೇಕು ಅನ್ನೋದನ್ನ ನಿನ್ನ ನೋಡಿ ಕಲಿಬೇಕು ನೋಡು. ಇಷ್ಟು ಸಮಾಧಾನದಿಂದ ನಿನ್ ಮಗಳು ಮಾಡಿದ ತಪ್ಪನ್ನ ಅವಳಿಗೆ ಅರಿವು ಮಾಡಿಸ್ತೆ ನೋಡು, ನೀಟಾಗಿ ಬುದ್ಧಿ ಹೇಳ್ದೆ ಮಗಳೇ ಅಂತ ಕುಸುಮ ಭಾಗ್ಯನ ಹೊಗ್ಳುತ್ತಿರ್ತಾರೆ. ಸರಿ ಮಗಳೇ, ನಾಳೆ ಕಾಲೇಜ್ ಹತ್ರ ಬರ್ತೀನಿ, ಸಸ್ಪೆನ್ಷನ್ ನ ವಾಪಸ್ ತಗೊಳ್ಳಿ ಅಂತ ಹೇಳ್ತೀನಿ ಆಯ್ತಾ ಅಂತ ಭಾಗ್ಯ ಹೇಳ್ತಾರೆ. ಇಲ್ಲ ಅಮ್ಮ, ಕಾಲೇಜ್ಗೆ ಜಾಯಿನ್ ಮಾಡ್ಕೊಂಡ್ರು ಅಂತ ತನ್ವಿ ಹೇಳ್ತಿದ್ರೆ ಆಗ ಭಾಗ್ಯ ಶಾಕ್ ಆಗ್ತಾರೆ. ಏನು ಕಾಲೇಜ್ಗೆ ಜಾಯಿನ್ ಮಾಡ್ಕೊಂಡ್ರ, ಹೇಗೆ ನಾವ್ ಯಾರು ಬಂದು ಮಾತಾಡ್ಲಿಲ್ವಲ್ಲ ಅಂತ ಭಾಗ್ಯ ಹೇಳ್ತಿರ್ತಾರೆ. ಆಗ ತನ್ವಿ ಮನ್ಸಲ್ಲೇ ಅನ್ಕೋತಾರೆ, ಅಮ್ಮಂಗೆ ಎಲ್ಲ ನಿಜ ಹೇಳ್ಬಿಡ್ಲಾ ಅಂತ ಮನ್ಸಲ್ಲಿ ಅನ್ಕೋತಾರೆ ತನ್ವಿ. ಮತ್ತೇನ್ ಯೋಚನೆ ಮಾಡ್ತಿದ್ಯಾ ಅಂತ ಭಾಗ್ಯ ಕೇಳ್ತಾರೆ. ಈಗಷ್ಟೇ ಅಮ್ಮ ಮೂರನೇವರಿಂದ ವಿಷಯ ಗೊತ್ತಾಗ್ಬಾರ್ದು ಅಂತ ಹೇಳಿದಾಳೆ, ಈ ವಿಷಯನು ಮುಚ್ಚಿಟ್ರೆ ಬೇರೆ ಯಾರಾದ್ರೂ ಬಂದು ಅಮ್ಮಂಗೆ ಈ ವಿಷಯ ಹೇಳ್ಬಿಟ್ರೆ ಅಂತ ಮತ್ತೆ ತನ್ವಿ ಮನ್ಸಲ್ಲಿ ಅನ್ಕೋತಿರ್ತಾರೆ. ಟೆನ್ಷನ್ ಆಗ್ತಾರೆ. ಶುರು ಆಯ್ತು ಇವಳ್ದು ಮತ್ತೆ ಮೌನವ್ರತ, ಅದೇನು ಅಂತ ಬಾಯ್ ಬಿಟ್ಟು ಹೇಳ್ಬಾರ್ದ ಅಂತ ಸುನಂದ ಹೇಳ್ತಾರೆ. ಅದು ಕಾಲೇಜಲ್ಲಿ ನಿಮ್ ಪೇರೆಂಟ್ಸ್ ನ ಕರ್ಕೊಂಡ್ ಬನ್ನಿ ಅಂತ ಹೇಳಿದ್ರು, ಅಮ್ಮನ ಹತ್ರ ಹೇಳೋದಕ್ಕೆ ತುಂಬಾ ಭಯ ಆಯ್ತು ಅದಕ್ಕೆ ಅಂತ ತನ್ವಿ ಹೇಳ್ತಾರೆ. ಅದಕ್ಕೆ ಅಂತ ಇಲ್ಲಿ ಭಾಗ್ಯ ಕೇಳ್ತಾರೆ. ಅದಕ್ಕೆ ಅಂತ ಪಪ್ಪನ್ ಕರ್ಕೊಂಡು ಹೋಗಿದ್ದೆ ಅಂತ ತನ್ವಿ ಹೇಳ್ತಿದ್ದಂಗೆ ಭಾಗ್ಯಗಂತೂ ಕೋಪ ಬರುತ್ತೆ. ಸುಳ್ಳು ಸುಳ್ಳು, ಇದನ್ನಂತೂ ನಾನಂತೂ ನಂಬಲ್ಲ ಅಂತ ಕುಸುಮ ಹೇಳ್ತಾರೆ. ನಿಜ ಅಜ್ಜಿ ಅಂತ ತನ್ವಿ ಹೇಳ್ತಾರೆ. ಅಶೋ, ನನ್ಗೆ ನನ್ ಮಗನ್ ಬಗ್ಗೆ ಗೊತ್ತಿಲ್ ಹೇಳ್ತಿದ್ಯಾ, ಅವನು ಇಂಥದಕ್ಕೆಲ್ಲ ಸಪೋರ್ಟ್ ಮಾಡಲ್ಲ ಅಂತ ಕುಸುಮ ಹೇಳ್ತಾರೆ. ಇಲ್ಲ ಅಜ್ಜಿ, ಮೊದ್ಲಿಗೆ ಪಪ್ಪನು ನನ್ ಮೇಲೆ ಕೋಪ ಮಾಡ್ಕೊಂಡ್ರು, ಶ್ರೇಷ್ಠ ಆಂಟಿನೇ ಕನ್ವಿನ್ಸ್ ಮಾಡಿ ಪಪ್ಪನ ಕಾಲೇಜ್ಗೆ ಕರ್ಕೊಂಡ್ ಬಂದ್ರು ಅಂತ ತನ್ವಿ ಹೇಳ್ತಾರೆ. ಏನೋ ಶ್ರೇಷ್ಠನ ಅಂತ ಕುಸುಮ ಶಾಕ್ ಅಲ್ಲಿ ಕೇಳ್ತಾರೆ. ಹೌದು ಅಜ್ಜಿ, ಶ್ರೇಷ್ಠ ಆಂಟಿನೇ ಮಾತಾಡಿ ಕಾಲೇಜ್ಗೆ ಕರ್ಕೊಂಡ್ ಬಂದಿದ್ರು. ಶ್ರೇಷ್ಠ ಆಂಟಿ ಇಲ್ಲ ಅಂದಿದ್ರೆ ನನ್ ಕಾಲೇಜ್ಗೆ ಮತ್ತೆ ಹೇಗ್ ಸೇರ್ತಿದ್ನೋ ನನ್ಗಂತೂ ಗೊತ್ತಿಲ್ಲ ಅಂತ ತನ್ವಿ ಹೇಳ್ತಿದ್ರೆ ಭಾಗ್ಯ ಅಂತೂ ಕೋಪದಲ್ಲಿ ತನ್ವಿ ಕೆನ್ನೆಗೆ ಹೊಡಿತಾರೆ. ಅಮ್ಮ ಅಂತ ತನ್ವಿ ಹೇಳ್ತಾರೆ. ಮಾತಾಡ್ಬೇಡ ನೀನು ಅಂತ ಹೇಳಿ ಭಾಗ್ಯ ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಆ ಕಡೆ ಪೂಜಾ ಮಂಚದ ಮೇಲೆ ಎಲ್ಲ ಬಟ್ಟೆನು ಹರಡ್ಕೊಂಡು ಇರ್ತಾರೆ. ಅಲ್ಲಿಗೆ ಕಿಶನ್ ಬರ್ತಾರೆ. ಏನು ಪೂಜಾ, ಇಷ್ಟೊಂದು ಬಟ್ಟೆ ಎಲ್ಲ ಈಗ್ಲೇ ಪ್ಯಾಕ್ ಮಾಡ್ಕೋತಿದ್ಯಲ್ಲ ಅಂತ ಕಿಶನ್ ಕೇಳ್ತಾರೆ. ಹೌದು, ನಾವ್ ಹೋಗ್ತಿರೋದು ನಾಳೆ, ಈಗ್ಲೇ ಯಾಕೆ ಪ್ಯಾಕ್ ಮಾಡ್ಕೋತಿದ್ಯಾ ಅಂತ ಕಿಶನ್ ಕೇಳ್ತಾರೆ. ಹೌದಪ್ಪ, ನಾವು ಬಾಯ್ಸ್ ತರ ಅಲ್ಲ, ಹೆಣ್ಮಕ್ಳಿಗೆ ಪ್ಯಾಕಿಂಗ್ ಗೆ ಹಾಗೂ ಮೇಕಪ್ ಗೆ ತುಂಬಾನೇ ಟೈಮ್ ಬೇಕು ಅಂತ ಪೂಜಾ ಹೇಳ್ತಾರಲ್ಲ. ಅದ್ ಯಾಕ್ ಹಾಗೆ ಅಂತ ಕಿಶನ್ ಹೇಳ್ತಾರೆ. ನಿಮ್ದೇನಪ್ಪ 4 ಪ್ಯಾಂಟು 4 ಶರ್ಟು, ಅದ್ರಲ್ಲಿ ಇಡೀ ಜೀವನನೇ ಕಳೆದ್ ಬಿಡ್ತೀರಾ ಅದಕ್ಕೆ. ಆದ್ರೆ ಹೆಣ್ಮಕ್ಳು ಹಾಗಲ್ಲ, ಅವ್ರಿಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಾಸ್ಟ್ಯೂಮ್ ಬೇಕು, ಅದಕ್ಕೆ ಮ್ಯಾಚಿಂಗ್ ಸ್ಲಿಪ್ಪರ್ಸ್ ಬೇಕು, ಆಮೇಲೆ ಮಸ್ಕರ, ಐಲೈನರ್, ಏನ್ ಕಮ್ಮಿ ಅನ್ಕೊಂಡಿದ್ಯಾ ಎಲ್ಲಾನು ತಗೊಳ್ಳೋದು. ಅದು ಅಲ್ಲ, ಈ ಸೀರೆ ಉಟ್ಕೊಳಕ್ಕೆ ಸೇಫ್ಟಿ ಪಿನ್ ಎಲ್ಲಾನು ಇಟ್ಕೋಬೇಕು, ಒಂದ ಎರಡ. ಏನ್ ನಮ್ ಪ್ಯಾಕಿಂಗ್ ಅಂದ್ರೆ ಸುಮ್ನೆ ಅಂತ ಅನ್ಕೊಂಡ ರಾಶಿ ರಾಶಿ ಇರುತ್ತೆ ಅಂತ ಪೂಜಾ ಹೇಳ್ತಾರೆ. ಅದು ನಿಜಾನೇ ಬಿಡು, ಹೆಣ್ಮಕ್ಳು ಶಾಪಿಂಗ್ ಹೋದ್ರು ಟೈಮ್ ತಗೋತಾರೆ, ಪಿಕ್ನಿಕ್ ಹೋದ್ರು ಟೈಮ್ ತಗೋತಾರೆ, ಒಟ್ನಲ್ಲಿ ಹುಡುಗರು ಕಾಯೋದ್ ಮಾತ್ರ ತಪ್ಪಲ್ಲ ಅಂತ ಕಿಶನ್ ಹೇಳ್ತಾರೆ. ಏನೋ ನಿಮ್ ತರ ಬರ್ಬೇಕಾ, ಎರಡ್ ಪ್ಯಾಂಟು ಎರಡ್ ಶರ್ಟ್ ಬಿಟ್ರೆ ಎರಡ್ ಚಡ್ಡಿ ಅಷ್ಟೇ, ಮತ್ತೆ ಇನ್ನೇನ್ ಬೇಕು ನಿಮ್ಗೆ ಅಂತ ಪೂಜಾ ಹೇಳ್ತಾರೆ. ಹೌದೌದು, ಕೊನೆಗೆ ನನ್ಗೆ ದಬಾಯಿಸು ಅಂತ ಕಿಶನ್ ಹೇಳ್ತಾರೆ ಅಂತ ಹೇಳಿ ಪೂಜಾ ರೇಗಿಸ್ತಿರ್ತಾರೆ. ಪೂಜಾ ನನ್ನನ್ ರೇಗಿಸ್ಬೇಡ, ಈಗ ಜಗಳ ಆಗುತ್ತೆ ಅಂತ ಕಿಶನ್ ಹೇಳ್ತಾರೆ ಅಂತ ಇಲ್ಲಿ ಪೂಜಾ ಹೇಳ್ತಾರೆ. ಹಾಗೆ ಇಲ್ಲಿ ಕಿಶನ್ ಹೇಳ್ತಾರೆ, ಪೂಜಾ ಇಷ್ಟೊಂದೆಲ್ಲ ಪ್ಯಾಕ್ ಮಾಡ್ಕೋತಿದ್ಯಾ, ನಾವ್ ಹೋಗ್ತೀವಂತ ಮನೇಲಿ ಇನ್ಫಾರ್ಮ್ ಮಾಡಕ್ ಬೇಡ್ವಾ, ನಾಳೆ ಹೊರಡ್ತಿದೀವಂತ ಒಂದ್ಸತಿ ಇನ್ಫಾರ್ಮ್ ಮಾಡ್ಬರೋಣ ಅಂತ ಕಿಶನ್ ಹೇಳ್ತಾರೆ. ಸರಿ ಕಣೋ ಅಂತ ಪೂಜಾ ಹಾಗೂ ಕಿಶನ್ ಹೋಗ್ತಾರೆ. ಹಾಲಲ್ಲಿ ಕಾಮತ್ ಹಾಗೂ ಮೀನಾಕ್ಷಿ ಕನಿಕಾ ತುಂಬಾ ಸೀರಿಯಸ್ ಆಗಿ ಫೈಲ್ ಗಳನ್ನ ನೋಡ್ತಾ ಇರ್ತಾರೆ. ಏನಮ್ಮ ಪೂಜಾ ಅಂತ ಕಾಮತ್ ಹೇಳ್ತಾರೆ. ಮಾವ ಕಿಶನ್ ನಿಮ್ ಜೊತೆ ಮಾತಾಡ್ಬೇಕಾಗಿತ್ತಂತೆ ಅಂತ ಪೂಜಾ ಹೇಳ್ತಾರೆ. ಏನೋ ಕಿಶನ್ ಅಂತ ಕಾಮತ್ ಹೇಳ್ತಾರೆ. ಅಪ್ಪ ಅದು ಅಪ್ಪ ಅದು ಅಂತ ಕಿಶನ್ ನಾಚ್ಕೋತಾರೆ. ಅದ್ಯಾಕೋ ಅಷ್ಟು ಸಂಕೋಚ ಪಟ್ಕೋತಿದ್ಯಾ ಅಂತ ಕಾಮತ್ ಹೇಳ್ತಾರೆ. ಇದು ನಾಳೆ ನಾನು ಮತ್ತೆ ಪೂಜಾ ಚಿಕ್ಕಮಂಗ್ಳೂರ್ಗೆ ಹೋಗ್ಬೇಕು ಅನ್ಕೊಂಡಿದೀವಿ ಅಂತ ಕಿಶನ್ ಹೇಳ್ತಿದ್ರೆ ಕಾಮತ್ ಅವರು ರೇಗ್ಸಕ್ಕೆ ಶುರು ಮಾಡ್ತಾರೆ. ಅದ್ಯಾಕೋ ಚಿಕ್ಕಮಂಗ್ಳೂರ್ ಅಂತ ಹೇಳ್ತಿದ್ಯಾ, ಹನಿಮೂನ್ ಅಂತ ಹೇಳು ಅಂತ ನಗ್ತಾರೆ. ಇದನ್ ಕೇಳಿಸ್ಕೊಂಡು ಕನಿಕಾ ಅಂತೂ ಕೋಪ ಮಾಡ್ಕೋತಿದ್ರೆ ಪೂಜಾ ಅಂತೂ ಕನಿಕಾ ನೋಡ್ತಾ ಲುಕ್ ಕೊಡ್ತಿರ್ತಾರೆ. ಆಮೇಲೆ ಕನಿಕಾ ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಚಿಕ್ಕಮಂಗ್ಳೂರ್ ಅಂದ್ರೆ ಪ್ಲೇಸ್ ಅಂತ ಅನ್ಕೋಬೇಡ ಕಣೋ, ಅದು ಫಾರಿನ್ ಗಿಂತ ಏನ್ ಕಮ್ಮಿ ಇಲ್ಲ, ಅದ್ರ ಪಕ್ಕ ಸುತ್ತಮುತ್ತ ಜಾಗಗಳಿದೆ, ಮುಳ್ಳಯ್ಯನಗಿರಿ ಅಂತ, ಅದನ್ನೆಲ್ಲ ನೋಡ್ಕೊಂಡು ಬಂದ್ಬಿಡಿ, have A safe journey ಅಂತ ಹೇಳ್ತಾರೆ. Thanks ಅಪ್ಪ ಅಂತ ಹೇಳಿ ಕಿಶನ್ ಹೋಗಿ ತಪ್ಕೋತಾರೆ. ಕನಿಕಾನ ಹುಡ್ಸೋಣ ಅಂತ ಹೇಳಿದ್ರೆ ಅವಳು ಹೋಗೇ ಬಿಟ್ಲಲ್ಲಪ್ಪ ಅಂತ ಪೂಜಾ ಮನ್ಸಲ್ಲಿ ಅನ್ಕೋತಾರೆ. ಹಾಗೆ ರೂಮ್ ಬಂದು ಲಗೇಜ್ ಎತ್ಕೊಂಡು ಕಿಶನ್ ಬರ್ತಾರೆ. ಏನು ಸಾಹೇಬ್ರು ಆಗ್ಲೇ ಪ್ಯಾಕಿಂಗ್ ಶುರು ಮಾಡ್ಬಿಟ್ಟಿದ್ದೀರಾ ಅಂತ ಪೂಜಾ ಹೇಳ್ತಾರೆ. ಮತ್ತೇನೇನೋ ಅಪ್ಪನೇ ಗ್ರೀನ್ ಸಿಗ್ನಲ್ ಕೊಟ್ರಲ್ಲ ಹೋಗೋಕೆ, ಪೂಜಾ are you happy ಅಂತ ಕಿಶನ್ ಹೇಳ್ತಾರೆ. ಹಾಗೆ ಇಲ್ಲಿ I am extremely ಅಂತ ಪೂಜಾ ಹೇಳ್ತಿರ್ತಾರೆ. ಅಷ್ಟೊತ್ತಿಗೆ ಆಚೆ ಬಚ್ಚಿಟ್ಕೊಂಡು ನೋಡ್ತಿರೋದ್ನ ಇಲ್ಲಿ ಪೂಜಾ ನೋಡ್ತಾರೆ. ಪೂಜೆಗೆ ಬರೀ ಕನಿಕಂದು ಸ್ಲಿಪ್ಪರ್ ಮಾತ್ರ ಕಾಣಿಸ್ತಿರುತ್ತೆ. ಗಂಡ ಹೆಂಡತಿ ರೊಮ್ಯಾಂಟಿಕ್ ಆಗಿ ಮಾತಾಡ್ತಿರೋದನ್ನ ಕದ್ದು ಕೇಳಿಸ್ಕೊತಿದ್ಯಾ, ಇರು ಇನ್ನು ಜಾಸ್ತಿ ಹೋರಿಸ್ತೀನಿ ಅಂತ ಪೂಜಾ ಮನ್ಸಲ್ಲಿ ಅನ್ಕೋತಾರೆ. ಕಿಶನ್ are you excited ಅಂತ ಪೂಜಾ ಕೇಳ್ತಾರೆ. ವೆರಿ ಮಚ್ ಅಂತ ಕಿಶನ್ ಹೇಳ್ತಾರೆ. ವೆರಿ ಮಚ್ ಅಂದ್ರೆ ಎಷ್ಟು ಅಂತ ಪೂಜಾ ಹೇಳ್ತಾರೆ. ಅದನ್ನೆಲ್ಲ ಮಾತಲ್ಲಿ ಹೇಳಕ್ಕಾಗಲ್ಲ ಕಣೆ ಅಂತ ಕಿಶನ್ ಹೇಳ್ತಾರೆ. ಚಿಕ್ಕಮಂಗ್ಳೂರ್ಗೆ ಹೋದ್ಮೇಲೆ ನಿನ್ಗೆ ಗೊತ್ತಾಗುತ್ತೆ ಅಂತ ಕಿಶನ್ ಹೇಳ್ತಾರೆ. ಪೂಜಾ ಅಂತೂ ಎಲ್ಲಾನು ಕೇಳಿಸ್ಕೊಂಡು ಹೊಟ್ಟೆ ಉರ್ಕೋತಾರೆ. ಕಿಶನ್ I love you ಅಂತ ಹೇಳಿ ಪೂಜಾ ಕಿಶನ್ ತಪ್ಕೋತಾರೆ. ಕಿಶನ್ ಅಂತೂ ಶಾಕ್ ಆಗ್ತಾರೆ. ಪೂಜಾ ಏನಂದೆ ನೀನು, ಇನ್ನೊಂದ್ಸತಿ ಹೇಳು ಅಂತ ಕಿಶನ್ ಹೇಳ್ತಾರೆ. ಇನ್ನೊಂದ್ಸಲಿ ಹೇಳು, ನಿನ್ನ ಗಟ್ಟಿಯಾಗಿ ಹಾಗ್ ಮಾಡ್ಕೊಂಡು ಜೋರಾಗಿ ಹೇಳ್ತೀನಿ ಅಂತ ಪೂಜಾ ಜೋರಾಗಿ ಮಾತಾಡ್ತಾರೆ. I love you Kishan ಅಂತ ಬೇಕು ಅಂತ ಪೂಜಾ ಜೋರಾಗಿ ಹೇಳ್ತಾರೆ. ಪೂಜಾ ಅಂತ ಕಿಶನ್ ಶಾಕ್ ಆಗ್ತಿದ್ರೆ ಆಚೆ ಇರೋ ಕನಿಕಾಗೆ ಹೊಟ್ಟೆ ಉರ್ಸ್ಬೇಕು ಅಂತ ಹೇಳಿ ಜೋರಾಗಿ ಮುತ್ಕೊಟ್ಕೊಂಡು ಪೂಜಾ ನಾಟಕ ಶುರು ಮಾಡ್ತಾರೆ. ಕನಿಕಾ ಅಲ್ಲಿಂದ ಹೊರಟೋಗ್ತಾರೆ. ಅದನ್ನ ಪೂಜಾ ನೋಡ್ತಾರೆ. ಆ ಕಡೆ ಕುಸುಮ ಅಂತೂ ತುಂಬಾ ಬೇಜಾರಲ್ಲಿ ಕೂತಿರ್ತಾರೆ. ತನ್ವಿ ಹೇಳಿರೋ ಮಾತನ್ನ ನೆನ್ಪಿಸ್ಕೊಂಡು ಬೇಜಾರಾಗ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಆದಿ ಫೋನ್ ಮಾಡ್ತಾರೆ. ಹಲೋ ಗೆಳತಿ, ನಾನಿವಾಗ ಮನೆಗ್ ಬರ್ಬೋದಾ ಅಂತ ಆದಿ ಹೇಳ್ತಾರೆ. ಯಾಕ್ ಫ್ರೆಂಡು ಅಂತ ಕುಸುಮ ಕೇಳ್ತಾರೆ. ಒಳ್ಳೆ ಕತೆ ಆಯ್ತು ಗೆಳತಿ, ಏನೋ ಮುಖ್ಯವಾಗಿರೋ ವಿಷಯ ಮಾತಾಡ್ಬೇಕು ಅಂತ ನೀವೇ ಕರೆದು ಇವಾಗ ಯಾಕ್ ಬರ್ತೀಯಾ ಅಂತ ಕೇಳ್ತಿದ್ದೀರಲ್ಲ, ಇದಕ್ಕಿಂತ ದೊಡ್ಡ ಅವಮಾನ ಇದ್ಯಾ ಗೆಳತಿ ಅಂತ ಆದಿ ಹೇಳ್ತಾರೆ. ಸಾರಿ ಫ್ರೆಂಡು, ಮನೇಲಿ ಯಾಕೋ ಪರಿಸ್ಥಿತಿ ಚೆನ್ನಾಗಿಲ್ಲ, ಇಂಥ ಟೈಮಲ್ಲಿ ನಿನ್ ಜೊತೆ ಆ ವಿಷಯ ಮಾತಾಡಕ್ಕೆ ಆಗಲ್ಲ ಫ್ರೆಂಡ್, ಅದಕ್ಕೆ ಹಾಗೆ ಹೇಳ್ದೆ ಅಂತ ಕುಸುಮ ಹೇಳ್ತಾರೆ. ಮನೇಲಿ ಪರಿಸ್ಥಿತಿ ಚೆನ್ನಾಗಿಲ್ವಾ, ಯಾಕೆ ಎಲ್ರು ಆರಾಮಾಗಿದ್ದಾರೆ ತಾನೆ ಅಂತ ಆದಿ ಕೇಳ್ತಾರೆ. ನಾವೆಲ್ರೂ ಆರಾಮಾಗೇ ಇದೀವಿ. ತನ್ವಿ ಕಾಲೇಜಲ್ಲಿ ಏನೋ ಸಮಸ್ಯೆ ಮಾಡ್ಕೊಂಡ್ರು, ಭಾಗ್ಯ ಸಿಟ್ ಬಂದು ಅವಳ ಕಪಾಲಕ್ಕೆ ಹೊಡೆದ್ಬಿಟ್ಲು ಅಂತ ಕುಸುಮ ಹೇಳ್ತಾರೆ. ಏನು ಭಾಗ್ಯ ಅವರು ತನ್ವಿ ಮೇಲೆ ಕೈ ಮಾಡಿದ್ರ ಅಂತ ಆದಿ ಕೇಳ್ತಾರೆ. ಹೌದು ಫ್ರೆಂಡ್ ಅಂತ ಕುಸುಮ ಹೇಳ್ತಾರೆ. ಅಲ್ಲ, ಭಾಗ್ಯ ಅವರು ತಾಳ್ಮೆಯ ಪ್ರತಿರೂಪ, ಅಷ್ಟು ಸುಲಭವಾಗಿ ಅವ್ರಿಗೆ ಕೋಪ ಬರಲ್ವಲ್ಲ ಅಂತ ಆದಿ ಹೇಳ್ತಾರೆ. ಅದು ತನ್ವಿ ಮೇಲೆ ಬಂದಂತ ಕೋಪ ಅಲ್ಲ, ಇವಳು ಕಾಲೇಜ್ಗೆ ಹೋಗದೆ ಅದೇನೋ ಮಾಡ್ತಾರಲ್ಲ ಬಂಕೋ ಏನೋ ಅದನ್ನ ಮಾಡ್ಬಿಟ್ಟಿದ್ದಾಳೆ ಅಂತ ಕುಸುಮ ಹೇಳ್ತಾರೆ. ಕಾಮನ್ ಗೆಳತಿ, ಕಾಲೇಜ್ ಮಕ್ಳು ಆದ್ಮೇಲೆ ಬಂಕ್ ಮಾಡೋದು, ಮೂವಿಗೆ ಹೋಗೋದು ಎಲ್ಲ ಕಾಮನ್ ಅಲ್ವಾ? ಆ ಸಣ್ಣ ವಿಷಯಕ್ಕೆ ಯಾರಾದ್ರೂ ಅವ್ರ ಮೇಲೆ ಕೈ ಮಾಡ್ತಾರ ಅಂತ ಆದಿ ಕೇಳ್ತಾರೆ. ಅಪ್ಪ, ಇವತ್ತು ಅದ್ರ ಬಗ್ಗೆ ಮಾತಾಡಕ್ಕೆ ಮನ್ಸೇ ಇಲ್ಲ, ನಾಳೆ ಹೇಳ್ತೀನಿ ಫ್ರೆಂಡು, ನಾಳೆ ಮನೆಗ್ ಬರ್ತೀಯಾ ತಾನೆ ಅಂತ ಕುಸುಮ ಹೇಳ್ತಾರೆ. ಸರಿ ಗೆಳತಿ, no worries. And one more thing, ಮಕ್ಳು ಮನ್ಸು ಹೂವಿನಾಗೆ, ಸಣ್ಣ ಸಣ್ಣ ಹೂವು ಅವ್ರಿಗೆ ದೊಡ್ಡದಾಗ್ ಕಾಣಿಸುತ್ತೆ. ಪ್ಲೀಸ್ ತನ್ವಿಗೆ ಸಮಾಧಾನ ಮಾಡಿ ಅಂತ ಆದಿ ಹೇಳ್ತಾರೆ. ಆಮೇಲೆ ಕಾಲ್ ನ ಕಟ್ ಮಾಡ್ತಾರೆ. ಮಕ್ಳು ಮನ್ಸು ಹೂವಿರ್ಬೋದು, ಆದ್ರೆ ಪ್ರತಿಯೊಂದ್ಸಲ ಅದ್ರ ಜೊತೆ ಮುಳ್ಳಿರುತ್ತೆ. ಮಗು ತರ ಇರೋ ನನ್ ಸೊಸೆ ಮನ್ಸಲ್ಲಿ ಒಂಚೂರು ಕಲ್ಮಶ ಇಲ್ಲ. ಅವಳಿಗೆ ಮೋಸ ಮಾಡೋ ಯಾರನ್ನು ನಾನು ಕ್ಷಮಿಸಲ್ಲ. ಅದು ನನ್ ಮಗ ಆದ್ರೂ ಅಷ್ಟೇ, ನನ್ ಮೊಮ್ಮಗಳಾದ್ರೂ ಅಷ್ಟೇ ಅಂತ ಕುಸುಮ ಮನ್ಸಲ್ಲಿ ಅನ್ಕೋತಾರೆ. ಆ ಕಡೆ ಪಾಪ್ಕಾರ್ನ್ ತಿನ್ಕೊಂಡು ಟಿವಿ ನೋಡ್ತಾ ಕೂತಿರ್ತಾರೆ. ಅದೇ ಸಮಯಕ್ಕೆ ತಾಂಡವ್ ಆಫೀಸಿಂದ ಬರ್ತಾರೆ. ಇದಕ್ಕಿದ್ದಂಗೆ ಟಿವಿ ನೋಡ್ತಾ ನಗದಿಗೆ ಶುರು ಮಾಡ್ತಾರೆ ಶ್ರೇಷ್ಠ. ಇವಳು ಸರಿಯಾಗಿದ್ದಾಳೆ ತಾನೆ, ನಟ್ಟು ಬೋಲ್ಟು ಏನಾದ್ರು ಲೂಸ್ ಆಗಿದ್ಯಾ ಹೇಗೆ? ಬೆಳಗ್ಗೆ ನೋಡಿದ್ರೆ ದಗ ದಗ ಅಂತ ಹೇಳಿ ಉರ್ಕೋತಿದ್ಲು, ಇವಾಗ ನೋಡಿದ್ರೆ ಬಿದ್ದು ಬಿದ್ದು ನಗ್ತಿದ್ದಾಳೆ. ಇಷ್ಟ ಹ್ಯಾಪಿ ಆಗಿರಕ್ಕೆ ಹೇಗ್ ಸಾಧ್ಯ? ಶ್ರೇಷ್ಠ ಖುಷಿಯಾಗಿದ್ದಾಳೆ ಅಂದ್ರೆ ಏನೋ ಒಂದ್ ಪ್ರಾಬ್ಲಮ್ ಹತ್ರ ಬರ್ತಿದೆ ಅನ್ನೋದೇ ಅರ್ಥ. ಅದಕ್ಕೆ ಅವಳು ನಗ್ತಿರೋದ್ ನೋಡಿದ್ರೆ ನನ್ಗೆ ಭಯ ಆಗ್ತಿದೆ. ಇವಳು ನಿಜವಾಗ್ಲೂ ಹ್ಯಾಪಿ ಆಗಿದ್ದಾಳ ಅಥವಾ ಖುಷಿಯಾಗಿರೋ ತರ ಆಕ್ಟ್ ಮಾಡಿ ನನ್ನನ್ನ ಇರಿಟೇಟ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದಾಳೆ ಅಂತ ಹೇಳಿ ತಾಂಡವ್ ಮನ್ಸಲ್ ಅನ್ಕೊಂಡು ಶ್ರೇಷ್ಠನ ನೋಡ್ತಾರೆ. ಯಾಕೆ, ಏನಾಯ್ತು, ಯಾಕೆ ಹಾಗ್ ನೋಡ್ತಿದ್ಯಾ? ಪಾಪ್ಕಾರ್ನ್ ಬೇಕಾ, ತಗೋ ಪರವಾಗಿಲ್ಲ ಅಂತ ಶ್ರೇಷ್ಠ ಪಾಪ್ಕಾರ್ನ್ ನ ಕೊಡ್ತಾರೆ. ಪರವಾಗಿಲ್ಲ ಬೇಡ, ನೀನೇ ತಿನ್ನು ಅಂತ ಹೇಳಿ ತಾಂಡವ್ ಹೋಗ್ತೀರೆ. ತಾಂಡವ್, ಒಂದ್ ನಿಮಿಷ ತಾಂಡವ್, ನಿನ್ಗೆ ಯಾವ್ದಾದ್ರು ಕಾಲ್ ಬಂದಿತ್ತಾ ಅಂತ ಶ್ರೇಷ್ಠ ಕೇಳ್ತಾರೆ. ಯಾರ್ದು ಅಂತ ತಾಂಡವ್ ಕೇಳ್ತಾರೆ. ಬರುತ್ತೆ, ಆವಾಗ ನಿನ್ಗೆ ಗೊತ್ತಾಗುತ್ತೆ, ರೆಡಿ ಆಗಿರು ಅಂತ ಶ್ರೇಷ್ಠ ಹೇಳ್ತಾರೆ. ಆಮೇಲೆ ತಾಂಡವ್ ಹೋಗ್ತಾರೆ. ಆಮೇಲೆ ಬೆಳಗ್ಗೆ ಆಗ್ತಿದ್ದಂಗೆ ಭಾಗ್ಯ, ಕುಸುಮ ಹಾಗೂ ಸುನಂದ ಅಡ್ಗೆ ಮನೆ ಹತ್ರ ಕೆಲಸ ಮಾಡ್ತಿರ್ತಾರೆ. ಕುಸುಮ ಮಾತ್ರ ಡೈನಿಂಗ್ ಟೇಬಲ್ ಹತ್ರ ಕೂತ್ಕೊಂಡು ಕೆಲಸ ಮಾಡ್ತಿರ್ತಾರೆ. ಅದೇ ಸಮಯಕ್ಕೆ ತನ್ವಿ ಬರ್ತಾರೆ. ಏನೇ ತನ್ವಿ, ನಿನ್ನೆ ಹಾಕೊಂಡಿದ್ ಬಟ್ಟೆನೆ ಹಾಕೊಂಡಿದ್ಯಲ್ಲ, ಇನ್ನು ಸ್ನಾನ ಆಗಿಲ್ವಾ, ಕಾಲೇಜ್ಗೆ ತಡ ಆಗ್ಲಿಲ್ವಾ ಅಂತ ಕುಸುಮ ಕೇಳ್ತಾರೆ. ಆಗ್ಲಿ ಬಿಡಿ ಅಂತ ಹೇಳಿ ತನ್ವಿ ಕೋಪ ಮಾಡ್ಕೋತಾರೆ. ಏನೋ ಆಗ್ಲಿ ಬಿಡಿನ, ಈಗಾಗ್ಲೇ ಕಾಲೇಜಿಂದ ಹೊರಗಡೆ ಹಾಕಿದ್ದಾರೆ, ಏನು ಶಾಶ್ವತವಾಗಿ ಹೊರಗಡೆ ಹಾಕ್ಬೇಕು ಅನ್ನೋ ಆಸೆನ ನಿಂಗೆ ಅಂತ ಸುನಂದ ಹೇಳ್ತಾರೆ. ಬೆಳಗ್ಗೆ ಬೆಳಗ್ಗೆ ಲೇಟ್ ಆಗಿದೆ ಹೇಳೋದು, ಆಮೇಲೆ ಕಾಲೇಜ್ ಲೇಟ್ ಆಯ್ತು ಅಂತ ಹೇಳಿ ಒಂದೇ ಕಣ್ಣಲ್ಲಿ ಅಳೋದು. ಚಿಕ್ಕ ಮಕ್ಳಿಗೆ ಹೇಳೋ ಹಾಗೆ ಪದೇ ಪದೇ ಇವಳ್ಗೆ ಹೇಳ್ತಾನೆ ಇರ್ಬೇಕು. ಈ ತರ ಅವಾಂತರ ಮಾಡಿದ್ರೆ ಕಾಲೇಜಿಂದ ಕಿತ್ತಾಕ್ತೆ, ಇನ್ನೇನ್ ಮಾಡ್ತಾರೆ ಅಂತ ಕುಸುಮ ಹೇಳ್ತಾರೆ. ಅಜ್ಜಿ ಬೈತಿದ್ದು ಸಾಕು, ನಂಗೆ ಕಾಲೇಜಲ್ಲಿ ಬೈತಾರೆ ಅಂತ ಹೇಳಿ ಟೆನ್ಷನ್ ತಗೋಬೇಡಿ, ನಾನು ಕಾಲೇಜ್ಗೆ ಹೋಗಲ್ಲ ಅಂತ ತನ್ವಿ ಹೇಳ್ತೀರಿ. ಭಾಗ್ಯ, ಕುಸುಮ, ಸುನಂದ ಶಾಕ್ ಆಗ್ತಾರೆ. ಯಾಕೆ ಯಾಕೆ ಹೋಗಲ್ಲ, ಹುಷಾರಿಲ್ವಾ, ಜ್ವರನ ಅಂತ ಕುಸುಮ ಕೇಳ್ತಾರೆ. ಹಾಗೆಲ್ಲ ಏನು ಇಲ್ಲ ಅಂತ ತನ್ವಿ ಹೇಳ್ತಾರೆ. ಹಾಗೆಲ್ಲ ಏನು ಇಲ್ಲ ಅಂತ ಹೇಳಿದ್ಮೇಲೆ ಕಾಲೇಜ್ಗೆ ಹೋಗೋದಕ್ಕೆ ನಿನ್ಗೇನೆ ಕಷ್ಟ ಕುಸುಮ ಹೇಳ್ತಾರೆ. ತನ್ವಿ ಭಾಗ್ಯನ ನೋಡ್ತಾರೆ. ಭಾಗ್ಯ ತನ್ವಿ ನೋಡ್ತಾ ಪಾತ್ರೆನೆಲ್ಲ ಜೋರಾಗಿ ಸೌಂಡ್ ಮಾಡ್ಬಿಡ್ತಾರೆ. ಅಮ್ಮನ್ ಮುಖ ಯಾಕೆ ನೋಡ್ತಿದ್ಯಾ ಅಂತ ಸುನಂದ ಕೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ನಾನ್ ಯಾಕೆ ಕಾಲೇಜ್ ಹೋಗ್ತಿಲ್ಲ ಅಂತ ಅಮ್ಮಂಗೆ ಚೆನ್ನಾಗ್ ಗೊತ್ತು ಅಂತ ತನ್ವಿ ಹೇಳ್ತಾರೆ. ಮತ್ತೆ ಭಾಗ್ಯ ಜೋರಾಗಿ ಪಾತ್ರೆ ತೊಳಿತಾ ಸೌಂಡ್ ಮಾಡ್ತಾರೆ. ಅಜ್ಜಿ ಯಾವಾಗ್ಲೂ ನನ್ನನ್ನೇ ಪ್ರಶ್ನೆ ಮಾಡ್ತೀರಾ, ಅಮ್ಮನ್ ಮಾತ್ರ ಯಾರು ಏನು ಕೇಳೋದಿಲ್ಲ ಅಂತ ತನ್ವಿ ಹೇಳ್ತಿದ್ರೆ ಏನು ಇವಳನ್ನ ಅಂತ ಸುನಂದ ಹೇಳ್ತಾರೆ. ಯಾಕೆ ನಿನ್ನೆ ಕೆನ್ನೆ ಹೊಡೆದಾಗ ನೀವ್ಯಾರು ಇರ್ಲಿಲ್ವಾ ಅಂತ ಹೇಳ್ತಾರೆ. ಇದ್ವಿ ಅದಕ್ಕೇನು ಅಂತ ಕುಸುಮ ಹೇಳ್ತಾರೆ. ನಾನು ನಿಮ್ಮ ಮಗಳು ಅಜ್ಜಿ, ಕೇಳ್ಬೇಕು ತಾನೆ ಯಾಕೆ ಹೊಡೆದೆ ಅಂತ, ಯಾಕೆ ನೀವು ಅಮ್ಮನ ಪ್ರಶ್ನೆನೆ ಮಾಡಲ್ಲ ಅಂತ ತನ್ವಿ ಕೇಳ್ತಾರೆ. ಭಾಗ್ಯ ಮಾತಾಡ್ತಿಲ್ಲ ಅಂದ್ರೆ ಅವ್ಳ ಕೋಪ ಇನ್ನೂ ತಣ್ಣಗಾಗಿಲ್ಲ ಅಂತ ಅರ್ಥ ಅಂತ ಕುಸುಮ ಮನ್ಸಲ್ಲ ಅನ್ಕೋತಾರೆ. ಸಾಕು ಸುಮ್ನಿರೆ, ನೀನೇನೆ ಕನ್ನಂತಾರಿ ಕೆಲ್ಸ ಮಾಡಿದ್ಯಾ ಅಂತ ಹೇಳಿ ನಿನ್ನ ವಹಿಸ್ಕೊಂಡು ನಾವು ಮಾತಾಡ್ಬೇಕು ಅಂತ ಕುಸುಮ ಹೇಳ್ತಾರೆ. ಅದೇ ಮತ್ತೆ ಇವಳು ಕತ್ತೆ ತರ ಚಾಕ್ರಿ ಮಾಡ್ಕೊಂಡು ಇವಳು ಕೆಲ್ಸ ಮಾಡ್ತಾಳೆ, ಇವಳು ನೋಡಿದ್ರೆ ಕಾಲೇಜ್ ಹೋಗೋದಕ್ಕೆ ಮೈ ಬಾರನ ಅಂತ ಸುನಂದ ಬೈತಾರೆ. ಹೌದು, ನನ್ ಸೊಸೆ ಭಾಗ್ಯ ಅವಳ ಜೀವನನ ಈ ಗಂಧ ಇರುತ್ತಲ್ಲ ಆ ತರ ತೇಯ್ತಾ ಇದ್ದಾಳೆ. ಮನೇಲೂ ಬಂಡಿ ಕೆಲ್ಸ, ಆಫೀಸಲ್ಲೂ ಬಂಡಿ ಕೆಲ್ಸ, ಪಾಪ ಅದಕ್ಕೆ ಒಂಚೂರು ಬಿಡುವೆ ಇಲ್ಲ. ಪಾಪ ನೀವೆಲ್ಲ ಚೆನ್ನಾಗಿರ್ಲಿ ಅಂತ ಹೇಳಿ ತನ್ಮೈನ ಕಬ್ಬಿನ ಜಲ್ಲೆ ತರ ಇಂಡ್ತಾ ಇದ್ದಾಳೆ. ಅದು ನಿನ್ಗೆ ಕಾಣಲ್ವಾ ಅಂತ ಕುಸುಮ ತನ್ವಿಗೆ ಬೈದ್ ಬಿಡ್ತಾರೆ. ಅದು ಇವಳಿಗೆ ಕಾಣೋ ಹಾಗಿದ್ರೆ ಇವಳಾಕಿಂತ ಕೆಲ್ಸ ಮಾಡ್ತಿದ್ಲು ಅಂತ ಸುನಂದ ಹೇಳ್ತಾರೆ. ಯಾಕಂದ್ರೇನು ಅಮ್ಮ ನಂಗ್ ಹೊಡೆದಿದ್ದು ಸರಿ ಅಂತನ ಅಂತ ತನ್ವಿ ಹೇಳ್ತಿದೆ. ಸರಿನೇ, ನಿಮ್ಮಮ್ಮ ಆಗಿದ್ದಕ್ಕೆ ಒಂದೇ ಒಂದ್ ಬಿಟ್ಲು, ನಾನಾಗಿದ್ರೆ ಇನ್ನೊಂದೆರಡು ಬಿಡ್ತಾ ಇದ್ದೆ ಅಂತ ಕುಸುಮ ಹೇಳ್ತಾರೆ. ನಿಮ್ ಪ್ರಕಾರ ಜಗತ್ತಲ್ಲಿ ಯಾರು ಕಾಲೇಜ್ಗೆ ಬಂಕೆ ಮಾಡಲ್ವಾ, ಅಷ್ಟೊಂದು ದೊಡ್ಡ ಅಪರಾಧನ ಅದು ಅಂತ ತನ್ವಿ ಪ್ರಶ್ನೆ ಮಾಡ್ತಾರೆ. ಏನೇನೋ ಪ್ರಶ್ನೆ ಮಾಡ್ಬೇಡ ತನ್ವಿ, ನಿಮ್ಮಮ್ಮ ನಿಂಗ್ ಹೊಡೆದಿದ್ದು ಬರೀ ನೀ ಕಾಲೇಜ್ಗೆ ಬಂಕ್ ಮಾಡ್ದೆ ಅಂತಲ್ಲ, ಹೋಗಿ ಹೋಗಿ ಆ ತಂಡವ್ನ ಕರ್ಕೊಂಡು ಹೋದಲ್ಲ ಅದಕ್ಕೆ ಅಂತ ಕುಸುಮ ಹೇಳ್ತಾರೆ. ಹೌದು ಕರ್ಕೊಂಡೋದೆ, ಅದ್ರಲ್ಲಿ ತಪ್ಪೇನು, ಅವರು ನನ್ ಪಪ್ಪ, ನನ್ ಪಪ್ಪನ ನಾನ್ ಕರ್ಕೊಂಡೋದೆ, ಅದ್ರಲ್ಲಿ ತಪ್ಪೇನಿದೆ, ಅಷ್ಟು ಹೊಡಿಯುವಂತದ್ದು ಅಂತ ತನ್ವಿ ಹೇಳ್ತಾರೆ. ಅಯ್ಯೋ ಹೋಗಿ ಹೋಗಿ ಯಾರತ್ರ ಮಾತಾಡ್ತಿದ್ದೀರಾ ಅತ್ತೆ, ತಾನೇನೇ ತಪ್ಪು ಮಾಡಿದ್ರು ಸರಿನೇ ಮಾಡಿದೀನಿ ಅನ್ನೋ ವಾದ ಮಾಡೋ ಬುದ್ಧಿ ಅವಳ್ದು ಅಂತ ಭಾಗ್ಯ ಹೇಳ್ತಾರೆ. ಹೌದೌದು, ಇಲ್ಲಿ ನನ್ನೊಬ್ಳದೇ ತಪ್ಪು, ನೀವೆಲ್ರು ಸರಿ ಅಂತ ಹೇಳಿ ತನ್ವಿ ಕೋಪ ಮಾಡ್ಕೋತಾರೆ. ತನ್ವಿ ಎಷ್ಟು ಎದುರು ಮಾತಾಡ್ತಿದ್ಯಾ, ಇನ್ನೊಂದ್ ಮಾತು ಬರ್ಬೇಕಂತೆ, ನಾನೇ ಕಪಾಲಕ್ಕೆ ಬಾರಿಸ್ತೀನಿ ಅಂತ ಕುಸುಮ ಹೇಳ್ತಾರೆ. ಹೌದೌದು, ನೀವು ಒಂದೆರಡು ಹೊಡಿರಿ, ಎಲ್ರು ಹೊಡಿರಿ, ಎಲ್ರು ಹೊಡಿಯೋರೆ ಆದ್ರಿ ಅಂತ ತನ್ವಿ ಹೇಳ್ತಾರೆ. ಹೌದು, ನಾನ್ ಹೊಡೆದಿದ್ದೀನಿ ಒಪ್ಕೋತೀನಿ, ನಿಮ್ಮಮ್ಮ ಯಾವತ್ತಾದ್ರೂ ನಿನ್ಗೆ ಹೊಡೆದಿದ್ದಾರೇನೆ? ಅಪ್ಪ ಯಾವತ್ತೂ ಹೊಡಿದಿದ್ದಾಳು, ಅವಳು ಹೊಡೆದಿದ್ದಾಳೆ ಅಂದ್ರೆ ನೀನೇ ಯೋಚನೆ ಮಾಡಿ, ನೀನ್ ಎಷ್ಟು ದೊಡ್ಡ ತಪ್ಪು ಮಾಡಿದ್ಯಾ, ಆದ್ರಿಂದ ಅವಳಿಗೆ ಎಷ್ಟು ಬೇಜಾರಾಗಿದೆ ಅಂತ. ಆಯ್ತು ಹಾಳಾಗೋಗ್ಲಿ, ಏನೋ ನಿಮ್ಮಪ್ಪ ಅಂತ ಹೇಳಿ ನಿಮ್ಮಪ್ಪನ ಕರ್ಕೊಂಡೋದೆ, ಆ ಮನೆ ಹಾಳಿ ಶ್ರೇಷ್ಠನ ಯಾಕ್ ಕರ್ಕೊಂಡೋದೆ ನೋಡು, ಈ ಮನೇಲಿ ನನ್ ಬಾಯಿ ಮತ್ತೆ ಕೈ ಮುಂದೆ ಇರ್ಬೋದು, ಆದ್ರೆ ನನ್ ಸೊಸೆ ಹಾಗಲ್ಲ, ಅವಳು ಮಾತಾಡ್ಬೇಕಾದ್ರೆ 100 ಸಲ ಯೋಚನೆ ಮಾಡಿ ಮಾತಾಡ್ತಾಳೆ, ಕೈ ಎತ್ಬೇಕಾದ್ರೆ 1000 ಸಲ ಯೋಚನೆ ಮಾಡ್ತಾಳೆ. ಅವಳಲ್ಲಿ ತಪ್ಪು ಹುಡ್ಕೋದ್ ಬದ್ಲು ನೀನ್ ಮೊದ್ಲು ಬುದ್ಧಿ ಕಲ್ತ್ಕೋ ಅಂತ ಕುಸುಮ ಹೇಳ್ತಾರೆ. ಸರಿ ಬಿಡಿ, ನಿಮ್ಗೆಲ್ಲ ನಾನ್ ಏನ್ ಮಾಡಿದ್ರು ತಪ್ಪಲ್ವ, ಮನೇಲಿ ನನ್ಗೋಸ್ಕರ ಅಂತ ಯಾರು ಇಲ್ಲ, ಯಾವತ್ತಾದ್ರೂ ಅಮ್ಮನ ಬಿಟ್ಕೊಟ್ಟಿದ್ದೀರಾ ಅಂತ ಹೇಳಿ ತನ್ವಿ ಬೇಜಾರ್ ಮಾಡ್ಕೊಂಡು ಹೊರಟೋಗ್ತಾರೆ. ತನ್ವಿ ಬೇಜಾರ್ ಮಾಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಅದೇ ಸಮಯಕ್ಕೆ ಆದಿ ಮನೆಗ್ ಬರ್ತಾರೆ. ಆಗ ಧರ್ಮ ಬರ್ತಾರೆ, ಗುಡ್ ಮಾರ್ನಿಂಗ್ ಆದಿ ಅಂತ. ಆಗ ಆದಿ ಬಂದಿರೋದು ಎಲ್ಲಾರ್ಗೂ ಗೊತ್ತಾಗುತ್ತೆ. ಕೂತ್ಕೋ ಕೂತ್ಕೋ ಅಂತ ಧರ್ಮ ಅವರು ಕೂರ್ಸ್ತಾರೆ. ಸುನಂದ ಅಂತೂ ಬೈಕೋತಾರೆ, ದಿನ ಬೆಳಗಾದ್ರೆ ಇವನೊಬ್ಬ ಇಲ್ಲಿಗೆ ಬಂದ್ಬಿಡ್ತಾನೆ, ಈ ಮನೆಗೆ ಬಂದಿಲ್ಲ ಅಂದ್ರೆ ಇವನ್ಗೆ ಸಮಾಧಾನನೇ ಇಲ್ವೇನೋ ಅಂತ ಹೇಳಿ ಸುನಂದ ಬೈಕೋತಾರೆ ಮನ್ಸಲ್ಲಿ. ಹಾಗೆ ಕುಸುಮ ಸುನಂದ ಭಾಗ್ಯ ಆಚೆ ಬರ್ತಾರೆ. ಏನೆಲ್ರು ಇಷ್ಟೊಂದ್ ಸೈಲೆಂಟ್ ಆಗಿದ್ದೀರಾ, ನೆನ್ನೆ ವಿಷಯಕ್ಕೆ ಇನ್ನೂ ತಲೆ ಕೆಡ್ಸ್ಕೊಂಡಿದ್ದೀರಾ ಅಂತ ಆದಿ ಕೇಳ್ತಾರೆ. ಆದಿ ಅವರೇ ನಿಮ್ಗೇನು ಕೆಲ್ಸ ಇಲ್ಲ ಅಂತ ಸುನಂದ ಹೇಳ್ಬಿಡ್ತಾರೆ. ಏನಂದ್ರಿ ಅಂತ ಆದಿ ಕೇಳ್ತಾರೆ. ಇಲ್ಲ, ನಿಮ್ಮ ಆಫೀಸ್ಗೆ ಇವತ್ತು ರಜನಾ ಅಂತ ಕೇಳ್ದೆ ಅಂತ ಸುನಂದ ಹೇಳ್ತಾರೆ. ನಾನು ಆಫೀಸ್ ಕೆಲ್ಸ ಇದೆ, ಗೆಳತಿ ಬರಕ್ ಹೇಳಿದ್ರು, ಅದಕ್ಕೆ ಬಂದೆ. ಭಾಗ್ಯ ಈ ಚಿಕ್ಕ ವಿಷಯಕ್ಕೆ ನೀವು ಬೇಜಾರ್ ಮಾಡ್ಕೊಂಡ್ರೆ ಹೇಗೆ ಅಂತ ಆದಿ ಭಾಗ್ಯನ್ ಜೊತೆ ಮಾತಾಡ್ತಿದ್ರೆ ಸುನಂದಾಗಂತೂ ಕೋಪ ಬಂದ್ಬಿಡುತ್ತೆ. ಯಾವ್ದು ಚಿಕ್ಕ ವಿಷಯ ಅಂತ ಸುನಂದ ಕೇಳ್ತಾರೆ. ಅದೇ ಕಾಲೇಜ್ಗೆ ಬಂಕ್ ಮಾಡಿರೋ ವಿಷಯ, ಇವತ್ತು ಇವಾಗ ಯಾರ್ ತಾನೇ ಬಂಕ್ ಮಾಡಲ್ಲ ಹೇಳಿ, ನಾನು ಕೂಡ ಬಂಕ್ ಮಾಡಿದೆ, ಹಾಗಂತ ನನ್ಗೆ ಜವಾಬ್ದಾರಿ ಇಲ್ಲ ಅಂತ. ಓದಿ ಓದಿ ಬೇಜಾರಾದಾಗ ಅದೆಲ್ಲ ಮಾಡ್ಬೇಕಾಗುತ್ತೆ, ಅಷ್ಟು ಸಣ್ಣ ತಪ್ಪಿಗೆ ತನ್ವಿಗೆ ಹೊಡೆಯೋದು ಸರಿಯಲ್ಲ ಭಾಗ್ಯ ಅವ್ರೆ ಅಂತ ಆದಿ ಹೇಳ್ತಿದೆ. ಭಾಗ್ಯ ಸುನಂದಾಗಂತೂ ಕೋಪ ಬರ್ತಿರುತ್ತೆ. ಇಲ್ಲಿ ಕುಸುಮ ಏನು ಮಾತಾಡ್ಬೇಡ ಉಷ್ ಅಂತ ಹೇಳಿ ಸನ್ನೆ ಮಾಡ್ತಾರೆ. ಆದಿ ಸರಿ ಅಂತ ಹೇಳ್ತಾರೆ. ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.